ಎಲ್ಲರಿಗೂ ನಮಸ್ಕಾರ. ನಾನು Diya Lokesh, Hoysala developers and promoters ಕಡೆಯಿಂದ ಬಂದಿದ್ದೀವಿ. ನಾವು ಸುಮಾರು ಮೂರ್ನಾಲ್ಕು ವರ್ಷಗಳಿಂದ ಗ್ರಾಹಕರಿಗೆ ಉತ್ತಮವಾದ ಲೇಔಟ್ಗಳನ್ನು ಕಡಿಮೆ ಕೈ ಎಟುಕುವ ಬೆಲೆಯಲ್ಲಿ ಕೊಡುತ್ತಾ ಬಂದಿದ್ದೀವಿ. ಇವಾಗ ಇನ್ನೊಂದು ಹೊಸ ಲೇಔಟ್ ಅನ್ನು ಬಂಪರ್ ಆಫರ್ಗಳೊಂದಿಗೆ ಬಂದಿದ್ದೀನಿ. ಏನ್ ಆಫರ್ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಜಸ್ಟ್ ಸಿಕ್ಸ್ಟಿ ಪರ್ಸೆಂಟ್ ಪೇ ಮಾಡಿದ್ರೆ ಸಾಕು, ರಿಜಿಸ್ಟ್ರೇಷನ್ ಮಾಡಿ ಕೊಡುತ್ತೇವೆ. ಉಳಿದ ಫಾರ್ಟಿ ಪರ್ಸೆಂಟ್ ಅಮೌಂಟಿಗೆ ಇ ಎಂ ಐ ಕಟ್ಕೋಬಹುದು. ಮತ್ತೆ ಇನ್ನೊಂದು ವಿಷಯ ಏನಂದ್ರೆ, ಬ್ಯಾಂಗ್ಳೂರಿನಲ್ಲಿ ನೆಮ್ಮದಿಯಿಂದ ಜೀವನ ಮಾಡ್ತಿರೋರು ಕೇವಲ ಬೆರಳೆಣಿಕೆ ಮಾತ್ರ. ಉಳಿದ ಮಧ್ಯಮ ವರ್ಗದ ಜನರು ಇನ್ನೂ ತಮ್ಮ ಸ್ವಂತ ಮನೆ ಇಲ್ಲದೆ ಬಾಡಿಗೆ ಮನೆಯಲ್ಲೇ ಇದ್ದು ನೆಮ್ಮದಿಯಿಂದ ಜೀವನ ಮಾಡಲು ಸಾಧ್ಯವಾಗುತ್ತಿಲ್ಲ. ಆದ್ದರಿಂದ ಎಲ್ಲಾ ವರ್ಗದ ಜನರಿಗೆ ಸೈಟ್ ತಗೋಬೇಕು, ನೆಮ್ಮದಿಯಿಂದ ಜೀವನ ಮಾಡಬೇಕು ಎನ್ನುವ ಒಂದೇ ಒಳ್ಳೆ ಉದ್ದೇಶದೊಂದಿಗೆ HOYSALA Developers and promoters ಕಡೆಯಿಂದ ಸಣ್ಣ ಪುಟ್ಟ ಕೆಲಸ ಮಾಡೋ auto driver, cab driver, Swiggy, Zomato ಮತ್ತೆ ಬೀದಿ ವ್ಯಾಪಾರಿಗಳಿಗೆ ಬ್ಯಾಂಗ್ಳೂರಿನಲ್ಲಿ ಕಟ್ಟೋ ಬಾಡಿಗೆ ದುಡ್ಡಲ್ಲೇ ಸೈಟ್ ತಗೋಬೇಕು ಎನ್ನುವ ಒಂದು ಒಳ್ಳೆ ಉದ್ದೇಶದೊಂದಿಗೆ ನಾವು ಸುವರ್ಣ ಅವಕಾಶವನ್ನು ಮಾಡಿಕೊಡುತ್ತಿದ್ದೇವೆ. D C conversion twenty thirty site ನಿಮಗೆ ಕೇವಲ ಆರು ಲಕ್ಷಕ್ಕೆ ಸಿಗುತ್ತದೆ. ನೀವು ಬರೀ ನಾಲ್ಕು ಲಕ್ಷ ಕೊಟ್ರೆ ಸಾಕು, ರಿಜಿಸ್ಟ್ರೇಷನ್ ಮಾಡಿ ಕೊಡುತ್ತೇವೆ. ಉಳಿದ ದುಡ್ಡಿಗೆ ನೀವು ಇ ಎಂ ಐ ಅಥವಾ ಟೈಮ್ ತರನಾದ್ರೂ ಕಟ್ಕೋಬಹುದು. ಅದು ಎಲ್ಲಿ ಅಂತ ಕೇಳಿದ್ರೆ ನೆಲಮಂಗಲ ಟುವರ್ಡ್ಸ್ ದೊಡ್ಡಬಳ್ಳಾಪುರ ದೇವನಹಳ್ಳಿ ಏರ್ಪೋರ್ಟ್ ಕನೆಕ್ಟಿವಿಟಿ ರೋಡ್ ಹತ್ರ ಬರುತ್ತೆ, ನಿಯರ್ ಚಿಕ್ಕಮದುರೈ ಟೆಂಪಲ್. ಮೇನ್ ರೋಡ್ ಇಂದ ಜಸ್ಟ್ ನಿಮಗೆ ವಾಕಬಲ್ ಡಿಸ್ಟೆನ್ಸ್ ಅಲ್ಲೇ ಮಾಡಿರೋದು.
ಕನೆಕ್ಟಿವಿಟಿ ಅಂತ ಬಂದರೆ ಹೆಸರುಘಟ್ಟ, ಚಿಕ್ಕಬಾಣಾವರ, ದಾಬಸ್ಪೇಟೆ, ದೇವನಹಳ್ಳಿ, ದೊಡ್ಡಬಳ್ಳಾಪುರ, ರಾಜನಕುಂಟೆ ಹಾಗೂ ಯಲಹಂಕ ಎಲ್ಲ ಕಡೆಯಿಂದನೂ ಕನೆಕ್ಟಿವಿಟಿ ಇದೆ.
ಸರೌಂಡಿಂಗ್ ಡೆವಲಪ್ಮೆಂಟ್ ಅಂತ ಬಂದ್ರೆ ನಿಯರ್ ಬೈ ನಿಮಗೆ ಸ್ಕೂಲ್, ಕಾಲೇಜಸ್, ಹಾಸ್ಪಿಟಲ್, ಮಾರ್ಕೆಟ್ ಮತ್ತು ರೈಲ್ವೆ ಸ್ಟೇಷನ್ ಎಲ್ಲ ನಿಯರ್ ಬೈ ಹತ್ರನೇ ಇದೆ. ಹಾಗೂ ಎಮ್ಯುನಿಟೀಸ್ ಅಂತ ಏನಾದ್ರು ಬಂದ್ರೆ ಮನುಷ್ಯ ಜೀವಿಸಲು ಏನು ಮೂಲ ಸೌಕರ್ಯ ಬೇಕು ಅಂದ್ರೆ ನೀರು, ಕರೆಂಟು, ಎಲೆಕ್ಟ್ರಿಕಲ್ ಪೋಲು ಮತ್ತೆ ಡ್ರೈನೇಜ್ ಸಿಸ್ಟಮ್ ಎಲ್ಲ ರೆಡಿ ಇದೆ. ನೀವು ಡೈಮೆನ್ಷನ್ಸ್ ಅಂತ ಏನಾದ್ರು ಕೇಳ್ತಾ ಇದ್ರೆ ನಮ್ಮಲ್ಲಿ twenty thirty, twenty forty, thirty forty ಹಾಗೂ ಫಾರ್ಟಿ ಸಿಕ್ಸ್ಟಿ ಸೈಟ್ಗಳು ದೊರೆಯುತ್ತದೆ. ಹಾಗೆ ನಿಮ್ಮ ಬಜೆಟ್ ತಕ್ಕ ಹಾಗೆ ನೀವು ಡೈಮೆನ್ಷನ್ಸ್ ಗಳನ್ನ ಚೂಸ್ ಮಾಡ್ಕೋಬಹುದು. ಇವೆಲ್ಲದಕ್ಕೂ ನೀವೇನಾದ್ರೂ ಸ್ಪಾಟ್ ಬುಕಿಂಗ್ ಏನಾದ್ರೂ ಮಾಡ್ಕೊಂಡ್ರೆ ರಿಜಿಸ್ಟ್ರೇಷನ್ ಕಾಸ್ಟ್ ಫ್ರೀ ಆಗಿರುತ್ತೆ. ಅದು ಮೊದಲು ಹತ್ತು ಗ್ರಾಹಕರಿಗೆ ಮಾತ್ರ. ನೀವೇನಾದ್ರೂ ಹೇಗೆ ಹೋಗೋದು, ಹೇಗೆ ನೋಡೋದು ಅನ್ನೋ ಕನ್ಫ್ಯೂಷನ್ ಅಲ್ಲಿ ಇದ್ರೆ ಸ್ಕ್ರೀನ್ ಮೇಲೆ ಕಾಣೋ ಈ ನಂಬರ್ಗೆ ಕಾಲ್ ಮಾಡಿ ಹಾಗೂ ಫ್ಯಾಮಿಲಿ ಜೊತೆ ವಿಸಿಟ್ ಮಾಡಿ ಉತ್ತಮವಾದ ಸೈಟ್ ಅನ್ನು ನಿಮ್ಮದಾಗಿಸಿಕೊಳ್ಳಿ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ office Nagarbhavi second stage opposite Ambedkar college ಹತ್ತಿರ ಬರುತ್ತೆ. ಬಂದು ಭೇಟಿ ನೀಡಿ. ಧನ್ಯವಾದಗಳು.